Yes, hi, hello everyone, ನಮಸ್ತೆ. Welcome back to my Vidyaraj Edupoint YouTube channel. Yes, ಎಲ್ಲರಿಗೂ ಕೂಡ ನಮಸ್ತೆ ಸ್ನೇಹಿತರೆ. ನಮ್ಮ ಒಂದು Vidyaraj EduPoint YouTube ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಎಸ್, ಇವತ್ತಿನ ಈ ಕ್ಲಾಸಲ್ಲಿ ನಾವು ಅಧ್ಯಾಯ ಹತ್ತೊಂಬತ್ತು ಮಾನವ ಹಕ್ಕುಗಳು ಮತ್ತು ಮೂಲಭೂತ ಹಕ್ಕುಗಳು ಕರ್ತವ್ಯಗಳನ್ನು ನೋಡ್ತಾ ಇದ್ದೀವಿ. ಸೊ ಈಗಾಗಲೇ ಇದು ಆರನೇ ತರಗತಿಯ ಪಾರ್ಟ್ ಟೂನಲ್ಲಿ ನಿಮಗೆ ನೋಡ್ತಾ ಇದ್ದೀವಿ. civics ಪೌರನೀತಿಯ ಹತ್ತೊಂಬತ್ತನೇ ಅಧ್ಯಾಯ ಆಗಿರುತ್ತೆ. ಸೊ ಈ ಒಂದು ಅಧ್ಯಾಯದಲ್ಲಿ ಮಾನವ ಹಕ್ಕುಗಳ ಅರ್ಥ ಆಗಿರಬಹುದು, ಅದರ ಮಹತ್ವವನ್ನು ಇಲ್ಲಿ ಪರಿಚಯ ಮಾಡಿಕೊಡ್ಲಾಗಿರುತ್ತೆ. ಹಾಗೆ ನಮ್ಮ ಸಂವಿಧಾನವು ಭಾರತದ ಒಂದು ಪೌರರಿಗೆ ನೀಡ್ತಕ್ಕಂತಹ ಮೂಲಭೂತ ಹಕ್ಕುಗಳು ಕರ್ತವ್ಯಗಳ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ಲಾಗಿರುತ್ತೆ. ಎಸ್, ಹಾಗಾದರೆ ಫಸ್ಟ್ ಹಕ್ಕುಗಳು ಅಂತ ಅಂದರೆ ಏನು ಅಂತ ನೋಡ್ಕೊಳ್ಳೋಣ. ಹಕ್ಕುಗಳು ಅಂದರೆ ಏನು ಅಂತ ನೋಡೋಕ್ಕಿಂತ ಮುಂಚೆ ಕ್ಲಾಸನ್ನು ನೋಡ್ತಾರೆ ಎಲ್ಲರೂ ಕೂಡ ಕ್ಲಾಸ್ಗೆ ಲೈಕ್ ಮಾಡಿ ಆ್ಯಂಡ್ ಹೊಸಬ್ರೆಲ್ಲ ಜಾಯ್ನ್ ಆಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಟೆಲಿಗ್ರಾಮಿಗೂ ಕೂಡ ಜಾಯ್ನ್ ಆಗ್ರಿ ಅಂತ ಹೇಳ್ತಾ ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿರಿ. ಎಸ್, ಹಾಗಾದರೆ ಪಾಠವನ್ನು ಶುರು ಮಾಡೋಣ. ಹಕ್ಕುಗಳು ಎಂದರೇನು? ಹಕ್ಕು ಎಂದರೆ ನಾಗರಿಕರಿಗೆ ಇರಬೇಕಾದಂತಹ ಒಂದು ಅಧಿಕಾರ. ಓಕೆ, ಹಕ್ಕು ಅಂದ್ರೇನು? ನಾಗರಿಕರಿಗೆ ಇರಬೇಕಾದಂತಹ ಅಧಿಕಾರ. ಅದು ಯಾವೆಲ್ಲ ಅಂತಂದರೆ ಸ್ವಾಭಾವಿಕ ಹಕ್ಕು ಆಗಿರಬಹುದು. ಉದಾಹರಣೆಗೆ ಸ್ವಾಭಾವಿಕವಾಗಿ ನಾವು ಬದುಕುವ ಹಕ್ಕು, ನೀವಷ್ಟೇ ಯಾಕೆ ನಾವು ಕೂಡ ಬದುಕುವಂಥ ಹಕ್ಕು ನಮಗಿದೆ ಅಂತಕ್ಕಂಥದ್ದು. ಅಂದರೆ ಜೀವ ರಕ್ಷಣೆಯ ಹಕ್ಕು. ಓಕೆ, ನಾವು ಕೂಡ ಇಲ್ಲಿ ಎಲ್ಲರ ಎಲ್ಲರ ಥರನೇ ನಾವು ಬದುಕುವಂತಹ ಹಕ್ಕು ನಮಗಿರುತ್ತೆ ಅಂತಕ್ಕಂಥದ್ದು. ಸೊ ಅದು ಬದುಕುವ ಹಕ್ಕು, ಜೀವ ರಕ್ಷಣೆಯ ಹಕ್ಕು ಯಾವುದ್ರಲ್ಲಿ ಬರುತ್ತೆ ಅಂದರೆ ಸ್ವಾಭಾವಿಕ ಹಕ್ಕಿನಲ್ಲಿ ಬರುತ್ತೆ. ಮುಂದೆ ನೋಡ್ತಾ ಹೋಗ್ತೀವಿ ಯಾವೆಲ್ಲ ಇದೆ ಅಂತ. ಇಲ್ಲವೇ ನ್ಯಾಯಸಮ್ಮತ ಹಕ್ಕು ಕೂಡ ಆಗಿರಬಹುದು. ನ್ಯಾಯಸಮ್ಮತ ಹಕ್ಕು ಅಂದರೆ ಏನ್ರಿ? ಉದಾಹರಣೆಗೆ ಸಮಾನತೆಯ ಹಕ್ಕು, ವಿದ್ಯಾಭ್ಯಾಸದ ಹಕ್ಕು. ನೀವಷ್ಟೇ ಯಾಕೆ ಶಿಕ್ಷಣವನ್ನು ಪಡಿಬೇಕು, ನಾವು ಕೂಡ ಶಿಕ್ಷಣವನ್ನು ಪಡಿತೀವಿ ಅಂತಕ್ಕಂಥದ್ದು, ನಾವು ಕೂಡ ಸಮಾನರು. ಸೊ ಈ ರೀತಿಯಾಗಿ ಓಕೆ, ವಿದ್ಯಾಭ್ಯಾಸ ಇವಾಗ ಒಂದು ರೀತಿಯಲ್ಲಿ ನೋಡಿದ್ರೆ ಹೈಯರ್ ಸ್ಟಡೀಸ್ನಲ್ಲಿ ಅವರು ದುಡ್ಡು ಇದ್ರೇ ಅವ್ರು ಏನು ಮಾಡ್ತಾ ಇರ್ತಾರೆ, ಹೈಯರ್ ಸ್ಟಡಿ ಹೋಗ್ಲಿಕ್ಕಾಗುತ್ತೆ. ಸೊ ಅಂಥದ್ದು ಇಲ್ಲಿ ಬರೋಲ್ಲ. ಬಟ್ ವಿದ್ಯಾಭ್ಯಾಸ ಅಂದರೆ ನಾನು ಹೆಚ್ಚು ನಾನು ಕಲಿಬೇಕು, ನೀನು ಕೀಳು, ನೀನು ಕಲಿಬಾರ್ದು ಅಂತ ಇರುತ್ತಲ್ವ. ಸೊ ಆ ರೀತಿ ಏನೂ ಇಲ್ಲ. ಸಮಾನತೆಯ ಹಕ್ಕು, ನ್ಯಾಯಸಮ್ಮತ ಹಕ್ಕು ಅಂದರೆ ಎಲ್ಲರಿಗೂ ಕೂಡ ಓಕೆ, ದೀನದಲಿತರಿಗೂ ಕೂಡ ಅದು ಸಮಾನವಾದಂತಹ ಹಕ್ಕಾಗಿರುತ್ತೆ. ಎಸ್, ಫಸ್ಟಿಗೆ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ ಮಾನವ ಹಕ್ಕುಗಳು. ಮಾನವ ಹಕ್ಕು ಅಂತಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಯಾವಾಗ್ರಿ ಹುಟ್ಟಿನಿಂದಲೇ ಸಹಜವಾಗಿ ಕೆಲವು ಹಕ್ಕುಗಳು ಅಂತರ್ಗತವಾಗಿ ಪ್ರಾಪ್ತವಾಗತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿನಿಂದ ಕೂಡ ಅವನಿಗೆ ಸಹಜವಾಗಿ ಕೆಲವು ಹಕ್ಕು ಅಂತ ಹೇಳ್ತಾ ಇದ್ದಾರೆ. ಕೆಲವು ಹಕ್ಕುಗಳು ಏನಾಗುತ್ತಾ ಅಂತರ್ಗತವಾಗಿಯೇ ಅವನಿಗೆ ಪ್ರಾಪ್ತಿಯಾಗುತ್ತಾ. ಜನಾಂಗ, ಜಾತಿ, ಭಾಷೆ, ಧರ್ಮ, ಲಿಂಗ ಅಥವಾ ಇನ್ನಿತರೆ ಯಾವುದೇ ಗುಣ ಸ್ವಭಾವಗಳಲ್ಲಿ ಎಷ್ಟೇ ಭಿನ್ನತೆಗಳು ಇದ್ದರೂ ಓಕೆ, ಈ ಹಕ್ಕುಗಳಿಂದ ಯಾರನ್ನ ಕೂಡ ಹೊರಗಿಡಲಿಕ್ಕೆ ಸಾಧ್ಯ ಇಲ್ಲ. ಇವಾಗ ಒಂದು ಜನಾಂಗ, ಓಕೆ, ನಮ್ಮದು ಒಂದು ಜನಾಂಗ ಅಂತ ಇಟ್ಕೊಳ್ರಿ, ಅದರಲ್ಲಿ ನಾವು ಹುಟ್ಟುತ್ತೀವಿ. ನಮ್ಮ ಭಾಷೆ ಬದಲಾವಣೆ ಇರುತ್ತೆ, ನಮ್ಮ ಜಾತಿ ಬೇರೆ ಇರುತ್ತೆ, ನಮ್ಮ ಧರ್ಮ, ಲಿಂಗ, ಓಕೆ, ಇದು ಯಾವುದೇ ರೀತಿ ಎಲ್ಲ ಲಿಂಗ, ಸ್ವಭಾವ, ಗುಣ ಕೂಡ ಏನಿರುತ್ತೆ ಬದಲಾವಣೆಗಳಿರತ್ತೆ. ಆದರೂ ಕೂಡ ಅದೇನಾಗಿತ್ತ, ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿನಿಂದ ಸಹಜವಾಗಿ ಆ ವ್ಯಕ್ತಿ ಅಥವಾ ಆ ಮಗು ಪಡ್ಕೊಳ್ತಕ್ಕಂತಹ ಎಲ್ಲ ಹಕ್ಕು ಏನಾಗಿರತ್ತೆ ಅದು ಪ್ರಾಪ್ತವಾಗಿ ಪ್ರಾಪ್ತವಾಗತ್ತೆ. ಓಕೆ, ಇವುಗಳನ್ನೆಲ್ಲ ನಾವೇನು ಹೇಳ್ತೀವಿ ರೀ, ಹಕ್ಕು ಅಂತ ಹೇಳ್ತೀವಿ. ಈ ಹಕ್ಕುಗಳಿಂದ ಯಾರನ್ನ ಕೂಡ ಹೊರಗಿಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಹೊರಗಿಡ್ಲಿಕ್ಕೆ ಸಾಧ್ಯ ಇಲ್ಲ? ಹೊರಗಿಡೋಕೆ ಬರೋದನ್ನು ಇಲ್ಲ. ವ್ಯಕ್ತಿಯೊಬ್ಬ ಹುಟ್ಟಬೇಕು ಅಂದರೆ ಅವನಿಗೊಂದು ಕುಟುಂಬ ಇರಬೇಕು, ಅವನಿಗೊಂದು ಜಾತಿ ಇರತ್ತೆ, ಒಂದು ಅವನಿಗೆ ಆದಂತಹ ಒಂದು ಭಾಷೆ ಇರುತ್ತೆ, ಧರ್ಮ ಇರುತ್ತೆ, ಲಿಂಗ ಇರುತ್ತೆ, ಹೌದಲ್ವಾ? ಸೊ ಹಾಗಾಗಿ ಇಲ್ಲೇ ಯಾರನ್ನೂ ಕೂಡ ಹೊರಗಿಡ್ಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಅಸ್ತಿತ್ವದ ಭಾಗವಾಗಿಯೇ ಈ ಹಕ್ಕುಗಳು ನಮ್ಮ ಬದುಕಿನಲ್ಲಿ ಹಾಸುಹೊಕ್ಕಾಗಿವೆ. ಅಂದರೆ ಈ ಮನುಷ್ಯನ ಅಸ್ತಿತ್ವ, ಅಸ್ತಿತ್ವ ಅಂದರೆ ನಮ್ಮ ಒಂದು ಏನು ಜೀವ ಇದೆ ಅಲ್ವಾ, ಸೊ ಅದು ಯಾವ ರೀತಿ ನಾವು ಅದನ್ನು ಬದುಕಿ ಬಾಳ್ತೀವೋ ಅಲ್ಲಿವರೆಗೂ ಕೂಡ ಈ ಹಕ್ಕುಗಳು ಏನಾಗಿರುತ್ತೆ ಪ್ರತಿಯೊಬ್ಬನ ಬದುಕಿನಲ್ಲೂ ಕೂಡ ಹಾಸು ಹೊಕ್ಕಾಗಿರುತ್ತೆ, ಕೊನೆಯವರೆಗೂ ಕೂಡ ಇರುತ್ತೆ ಅಂತಕ್ಕಂಥದ್ದು. ಇಂತಹ ಹಕ್ಕು ಮತ್ತು ಅವಕಾಶಗಳನ್ನು ಮಾನವ ಹಕ್ಕು ಅಂತ ಕರಿತೀವಿ, ಹೌದಲ್ರಿ? ವ್ಯಕ್ತಿ ಹುಟ್ಟುತ್ತಾನೆ, ಓಕೆ, ಅವನೆಲ್ಲ ಹಕ್ಕುಗಳನ್ನು ಪಡ್ಕೊಂಡು ಬರ್ತಾನೆ. ಸೊ ಅವೆಲ್ಲ ಏನಾಗಿರ್ತವೆ ಅಂದ್ರೆ ಮಾನವ ಹಕ್ಕು ಅಂತ ಕರಿತೀವಿ. ಇದರ ಮೂಲಕ ಮಾನವ ಹಕ್ಕುಗಳಿಗೆ ವಿಶ್ವ ಮಾನ್ಯತೆಯನ್ನು ಕೂಡ ನೀಡಲಾಗಿರುತ್ತೆ. ಹೌದು, ಮನುಷ್ಯ ತಂತಾನೇ ಈ ಎಲ್ಲ ಹಕ್ಕುಗಳನ್ನು ಪಡ್ಕೊಂಡಿಲ್ಲ, ಜೊತೆಗೆ ವಿಶ್ವ ಮಾನ್ಯತೆಯನ್ನು ಪಡೆದಂತಹ ಹಕ್ಕುಗಳಂತ ನಾವು ಅದನ್ನು ಕರಿತೀವಿ. ಇಲ್ಲಿ ನೋಡ್ರಿ, ಮಾನವ ಹಕ್ಕುಗಳ ಪರಿಕಲ್ಪನೆಯ ಮೂಲ ಯಾವ ರೀತಿಯಲ್ಲಿದೆ ಅಂತಕ್ಕಂಥದ್ದನ್ನು ನೋಡಿದ್ರೆ ಜಗತ್ತಿನ ಎಲ್ಲ ತಾತ್ವಿಕ ದರ್ಶನಗಳು ಮನುಷ್ಯನ ಶ್ರೇಷ್ಠತೆಯನ್ನು ಸಾರಿವೆ. ಮನುಷ್ಯ ಪ್ರಕೃತಿಯ ಶಿಶು. ನೋಡ್ರಿ, ಜಗತ್ತಿನ ಎಲ್ಲ ತಾತ್ವಿಕ ದರ್ಶನಗಳು ಮನುಷ್ಯನ ಶ್ರೇಷ್ಠತೆಯನ್ನು ಸಾರಿವೆ. ಮನುಷ್ಯನ ಜನ್ಮ ಇದು ಇದೆ ಅಂತಂದರೆ ಎಷ್ಟು ಸಾರ್ಥಕತೆಯನ್ನು ಪಡೆದಿರತ್ತೆ ಅಲ್ವಾ? ಸೊ ಮನುಷ್ಯ ಯಾವ ಯಾವ ಜನ್ಮದಲ್ಲಿ ಯಾವ್ಯಾವ ಅವತಾರಗಳನ್ನು ಎತ್ತಿ ಬಂದಿರ್ತಾನೋ ಗೊತ್ತಿಲ್ಲ, ಬಟ್ ಈಗಿನ ಒಂದು ಇದರಲ್ಲಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂತಂದರೆ ನಮ್ಮ ಜನ್ಮ ಅತ್ಯಂತ ಪವಿತ್ರತೆಯನ್ನು ಪಡ್ಕೊಂಡಿರತ್ತೆ, ಅತ್ಯಂತ ಶ್ರೇಷ್ಠತೆಯಿಂದ ಅದು ಕೂಡಿರತ್ತೆ. ಅದು ಏನಂತ ಕರಿತೀವಿ ನಾವು? ಪ್ರಕೃತಿಯ ಒಂದು ಶಿಶು ಅಂತ ಕರೀತಾರೆ. ಸೊ ಜಗತ್ತಿನ ಎಲ್ಲ ಚರಾಚರಗಳೊಂದಿಗೆ ಬದುಕುತ್ತಾ ತನ್ನದೇ ಆದಂತಹ ವಿಶಿಷ್ಟ ಜೀವನ ಕ್ರಮಗಳನ್ನು ರೂಪಿಸಿಕೊಂಡಿದ್ದಾನೆ. ನೋಡ್ರಿ, ಚರಾಚರ ಜೀವ ಇರ್ತಕ್ಕಂತಹ ಎಲ್ಲ ಪ್ರಾಣಿ ಪಕ್ಷಿ ಎಲ್ಲದರ ಜೊತೆನೂ ಕೂಡ ಏನು ಮಾಡ್ತಾನೆ ಮನುಷ್ಯ ಬದುಕ್ತಾನೆ. ಫಾರ್ ಎಕ್ಸಾಂಪಲ್, ಎಲ್ಲ ರೀ ಮ ಮನೆಯಲ್ಲಿರ್ತಕ್ಕಂತಹ ಜನರಾಗಿರಬಹುದು, ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಒಂದು ಪರಿಸರ ಆಗಿರಬಹುದು, ಪಕ್ಷಿ ಪ್ರಾಣಿಗಳಾಗಿರಬಹುದು, ಓಕೆ, ಪರಿಸರ ಆಗಿರಬಹುದು, ಎಲ್ಲ ಕೂಡ ಇಲ್ಲಿ ಏನಾಗುತ್ತಾ ಒಂದು ಅಂಶಕ್ಕೆ ನಾವು ಪರಿಗಣನೆ ಮಾಡ್ತೀವಿ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನ ಒಕ್ಕು.
ನೋಡ್ರಿ, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನವಕ್ಕು ಅಂತಂದರೆ ತನ್ನಂತೆ ಎಲ್ಲರನ್ನೂ ಕೂಡ ಅವನು ಒಂದೇ ಥರ ಕಾಣಬೇಕು. ಅದನ್ನು ಬಿಟ್ಟು ಬಗೆದೊಡೆ, ಅವ್ರಿಗೇನಾದರೂ ದೋಹವನ್ನು ಬಗೆದೆಡೆ ಏನಾಗತ್ರಿ, ಕೈಲಾಸ ಸಿಗಲ್ಲ ಅಂತಕ್ಕಂಥದ್ದು. ಓಕೆ, ಸರ್ವಜ್ಞನ ನುಡಿಯ ಹಿಂದೆ ಮಾನವ ಹಕ್ಕುಗಳ ಪ್ರತಿಪಾದನೆ ಇರೋದನ್ನು ನಾವು ಕಾಣ್ತೀವಿ. ಆದರೆ ಮಾನವನ ವಿಕಾಸವಾದಂತೆಲ್ಲ ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿಕೊಂಡಂತೆ ಸ್ವಾರ್ಥಪರತೆಯು ಬೆಳೆಯತೊಡಗಿತು. ನೋಡ್ರಿ, ಮಾನವರ ವಿಕಾಸ ಆದಂತೆ ಏನಾಗುತ್ತೆ, ಹೊಸ ಹೊಸ ಆವಿಷ್ಕಾರಗಳು ಇರೋದನ್ನು ನಾವು ನೀವೆಲ್ಲರೂ ಕೂಡ ಗಮನಿಸ್ತೀವಿ. ಅದೇ ರೀತಿ ಸ್ವಾರ್ಥಪರತೆ ಏನಾಗುತ್ತೆ, ಸ್ವಾರ್ಥ ಅಂತಕ್ಕಂಥದ್ದು ತುಂಬಿ ತುಳುಕ್ತಾ ಇರೋದನ್ನು ಕೂಡ ನಾವು ಕಾಣ್ತೀವಿ. ಇಂತಹ ಒಂದು ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಸ್ವತಂತ್ರ, ಸಮಾನತೆ, ತಾರತಮ್ಯ ರಹಿತ ಮುಕ್ತ ರೀತಿಯಲ್ಲಿ ಬಾಳ್ತಕ್ಕಂಥ ವ್ಯವಸ್ಥೆ ಕಲ್ಪಿಸುವಂತಹ ಆಶಯವನ್ನು ಈಡೇರಿಸುವ ಮಾನವ ಹಕ್ಕುಗಳ ಘೋಷಣೆ ಕೂಡ ಹುಟ್ಟಿಕೊಂಡಿದೆ. ಇಲ್ಲಿ ನೋಡ್ರಿ, ಪ್ರತಿಯೊಬ್ಬ ಹೆಂಗಿರ್ಬೇಕು, ಸ್ವತಂತ್ರನಾಗಿರ್ಬೇಕು, ಸಮಾನತೆಯಿಂದ ಕೂಡಿರಬೇಕು, ಯಾವುದೇ ರೀತಿ ತಾರತಮ್ಯವನ್ನು ಮಾಡಬಾರ್ದು. ಅಂದರೆ ತಾರತಮ್ಯ ರಹಿತವಾಗಿ ಮುಕ್ತ ರೀತಿಯಲ್ಲಿ ಬಾಳಬೇಕು ಅಂತಹ ಒಂದು ಆಶಯವನ್ನು ಕೂಡ ಇಲ್ಲಿ ಕಲ್ಪಿಸಿಕೊಟ್ಟಿರುತ್ತೆ. ಯಾವುದು? ಮಾನವ ಹಕ್ಕುಗಳ ಘೋಷಣೆ ಅಂತಕ್ಕಂಥದ್ದು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಹೆರಾಲ್ಡ್ ಜೆ ಲಾಸ್ಕಿ ಅವರ ಪ್ರಕಾರ ನ್ಯಾಯಯುತ ಮಾನವೀಯ ಸಾಮಾಜಿಕ ಸ್ಥಿತಿಗಳ ಸ್ಥಿತಿಗತಿಗಳೇ ಮಾನವ ಹಕ್ಕುಗಳಾಗಿವೆ. ಎಸ್, ಇದು ನಿಮ್ಗೆ ಏನ್ರಿ ಎಕ್ಸಾಮ್ ಒಳಗೆ ಕೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಟೂ ಮಾರ್ಕ್ಸ್ ಒಳಗೂ ಕೇಳಬಹುದು, ಇಲ್ಲ ಅಂದ್ರೆ ನಿಮ್ಗೆ ಏನು ಮಾಡ್ತಾರೆ, ಒಂದು ಒಂದು ಮಾರ್ಕ್ಸಿಗೂ ಕೂಡ ಇದನ್ನ ಕೇಳ್ತಾರೆ. ಏನು ಈ ಸೆಂಟೆನ್ಸನ್ನು ಕೊಡ್ತಾರೆ, ಈ ಒಂದು ಸ್ಟೇಟ್ಮೆಂಟ್ ಏನಿದೆಯಲ್ಲ, ಮಾ ಯಾವುದು ನ್ಯಾಯಯುತ ಮಾನವೀಯ ಸಾಮಾಜಿಕ ಸ್ಥಿತಿಗತಿಗಳೇ ಮಾನವ ಹಕ್ಕುಗಳಾಗಿವೆ, ಈ ಒಂದು ವಾಕ್ಯವನ್ನು ಹೇಳಿದವರು ಯಾರು ಅಂತ ನಿಮ್ಗೆ ಕೇಳ್ತಾರೆ. ಸೊ ಜೆರಾಲ್ಡ್ ಜೆ ಲಾಸ್ಕಿ ಅಂತಕ್ಕಂಥವ್ರು ಈ ಒಂದು ಏನು ಹೇಳ್ತಾರೆ, ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ಅವ್ರು ಏನು ಮಾಡ್ತಾರೆ, ಉತ್ತಮವಾದಂತಹ ವಾಕ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡ್ತಾ ಇದ್ದೀರಿ, ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಸಾರ್ವತ್ರಿಕ ಉದ್ಘೋಷಣೆ ಅಂತಕ್ಕಂಥದ್ದು. ಮಾನವನ ಇತಿಹಾಸದಲ್ಲೇ ಹಿಂದೆ ವಿವಿಧ ಜನಾಂಗ ಮತ್ತು ಧರ್ಮಗಳ ನಡುವೆ ನಡೆದಿದ್ದಂತಹ ಸಂಘರ್ಷಗಳಿಂದಾಗಿ ಬಹುದೊಡ್ಡ ಸಂಖ್ಯೆಯ ಮನುಷ್ಯರು ಹತರಾಗಿದ್ದಾರೆ. ಅಂದರೆ ಮಾನವನ ಇತಿಹಾಸದಲ್ಲಿ ಹಿಂದೆ ವಿವಿಧ ಜನಾಂಗಗಳು ಧರ್ಮಗಳ ನಡುವೆ ಹಲವಾರು ಸಂಘರ್ಷಗಳು ನಡೆದಿರೋದನ್ನು ನೀವು ಗಮನಿಸಿರ್ತೀರಿ. ಸೊ ಬಹುದೊಡ್ಡ ಸಂಖ್ಯೆಯ ಮನುಷ್ಯರು ಹತರಾಗಿದ್ದಾರೆ. ಅಂದರೆ ಬಹಳಷ್ಟು ಜನರು ಕೂಡ ಆ ಒಂದು ಧರ್ಮ ಸಂಘರ್ಷಗಳಲ್ಲಿ, ಜನಾಂಗದ ಸಂಘರ್ಷಗಳಲ್ಲಿ ಏನಾಗಿರ್ತಾರೆ, ಹತರಾದವರನ್ನು ಕೂಡ ನೀವು ಗಮನಿಸಿರ್ತೀರಿ. ಇಪ್ಪತ್ತನೇ ಶತಮಾನದಲ್ಲಿ ನಡೆದಂತಹ ಎರಡು ಮಹಾಯುದ್ಧಗಳಲ್ಲಿ ಲಕ್ಷಾಂತರ ಜನ ಸುಟ್ಟು ಬೂದಿಯಾಗಿದ್ದಾರೆ.
ಅದಕ್ಕೂ ಹೆಚ್ಚಿನ ಸಂಖ್ಯೆಯ ಜನ ಜೀವವನ್ನು ಕಳೆದುಕೊಂಡಿದ್ದು ಕೂಡ ಇತಿಹಾಸದ ವಿಪರ್ಯಾಸ ಅಂತಕ್ಕಂಥದ್ದು. ಅಂದರೆ ಅದರಲ್ಲಿ ಸಾಕಷ್ಟು ಜನ ಕೂಡ ಜೀವವನ್ನು ಕಳೆದುಕೊಂಡಿರ್ತಕ್ಕಂತಹ ಉದಾಹರಣೆಗಳನ್ನು ನಾವು ಗಮನಿಸ್ತೀವಿ.
ಎಸ್, ಇಂತಹ ಸಂಘರ್ಷಗಳು ಹಿಂಸೆ, ತಾರತಮ್ಯಗಳನ್ನು ತೊಡೆದು ಹಾಕುವ ಗುರಿಯೊಂದಿಗೆ ಸ್ಥಾಪಿತವಾದ ವಿಶ್ವಸಂಸ್ಥೆಯ ಜಗತ್ತಿನೆಲ್ಲ ಜನರಿಗೆ ಬದುಕುವ ಅವಕಾಶಗಳನ್ನು ಮಾನವೀಯ ನೆಲೆಯಲ್ಲಿ ಕಲ್ಪಿಸಿಕೊಡುವಂತಹ ಅವಕಾಶಗಳನ್ನು ಸೃಷ್ಟಿಸುವ ಸಲುವಾಗಿ ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯನ್ನು ಮಾಡಿದೆ. ಎಸ್, ಇದು ಕೂಡ ನಿಮಗೆ ಕಳೆದ ಬಾರಿ ಕ್ವಶನ್ ಆಗಿತ್ತು ಸ್ನೇಹಿತರೆ. ಮಾನವ ಹಕ್ಕುಗಳ ದಿನಾಚರಣೆಯನ್ನು ಯಾವಾಗ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು ಡಿಸೆಂಬರ್ ಹತ್ತು. ಓಕೆ, ಡಿಸೆಂಬರ್ ಹತ್ತು ಮಾನವ ಹಕ್ಕುಗಳ ದಿನಾಚರಣೆಯನ್ನು ಮಾಡ್ತಾರೆ. ಹಾಗಾದರೆ ಅದು ಯಾವಾಗ ಜಾರಿಗೆ ಬಂತು, ಯಾವಾಗ ಘೋಷಣೆ ಮಾಡಲಾಯಿತು ಅಂತಂದರೆ ಹತ್ತೊಂಬತ್ತು ನೂರ ನಲವತ್ತೆಂಟು. ಇದು ನೆನ್ಪಿಟ್ಕೊಳ್ಬೇಕು, ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು. ಸೊ ಇದು ಮಾನವ ಹಕ್ಕುಗಳ ಘೋಷಣೆ ಆಗಿದೆ ಅಂತಕ್ಕಂಥದ್ದು. ಎಕ್ಸಾಮ್ ಒಳಗೆ ಹಿಂದೆನೂ ಕೇಳಾರ, ಮುಂದೆನೂ ಕೂಡ ಕ್ವಶನ್ ಬರ್ತಾ, ನೆನ್ಪಿಟ್ಕೊಳ್ರಿ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಮಾನವ ಹಕ್ಕುಗಳ ಮಹತ್ವಗಳು ಯಾವ್ಯಾವೆಲ್ಲ. ಹಾಗಾದರೆ ಮಾನವ ಹಕ್ಕುಗಳ ಮಹತ್ವಗಳು ಅಂತ ನೋಡೋದಾದರೆ, ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವವನ್ನು ವಿಕಾಸಕ್ಕೆ ಪೂರಕವಾಗಿದೆ. ವ್ಯಕ್ತಿಯ ಸರ್ವತೋಮುಖ ವ್ಯಕ್ತಿತ್ವ ವಿಕಾಸಕ್ಕೆ ಪೂರಕವಾಗಿದೆ ಅಂತಕ್ಕಂಥದ್ದು. ಅಂದರೆ ವ್ಯಕ್ತಿ ಎಲ್ಲ ರೀತಿಯಿಂದಲೂ ಏನಾಗಿರಬೇಕು, ಉತ್ತಮನಾಗಿರಬೇಕು, ಅವನ ವ್ಯಕ್ತಿತ್ವ ಅದರಿಂದನೇ ವಿಕಾಸ ಆಗುತ್ತೆ ಅಂತಕ್ಕಂಥದ್ದು. ಎಸ್, ಸೆಕೆಂಡ್ ಒನ್ ಬಂದು ಗೌರವಯುತ ಜೀವನಕ್ಕೆ ಬುನಾದಿಯಾಗಿವೆ. ಗೌರವಯುತ ಜೀವನಕ್ಕೆ ಬುನಾದಿಯಾಗಿವೆ ಮಾನವ ಹಕ್ಕುಗಳು ಏನಿರ್ತವಲ್ವ, ನಾವು ಒಂದು ಸಮಾಜದಲ್ಲಿ ಉನ್ನತವಾಗಿ ಬದುಕಿ ಬಾಳಲಿಕ್ಕೆ ಈ ಎಲ್ಲ ಹಕ್ಕುಗಳು ಏನಾಗುತ್ತೆ, ನಮ್ಮ ಒಂದು ಜೀವನಕ್ಕೆ ಬುನಾದಿಯನ್ನು ಒದಗಿಸಿಕೊಡತ್ತೆ. ಸೊ ಹಾಗಾಗಿ ಇವಾಗ ಮಾನವೀಯ ಮತ್ತು ನ್ಯಾಯಯುತ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆಯಾಗಿವೆ. ಮಾನವೀಯ ಮೌಲ್ಯಗಳನ್ನು ಬೆಳೆಸುವಲ್ಲಿ ಮಾನವ ಹಕ್ಕುಗಳು ಉತ್ತಮವಾಗಿದೆ, ಹೌದಲ್ವಾ? ಹಾಗೆಯೇ ನ್ಯಾಯಯುತ ಸಮಾಜಕ್ಕೆ ಒಂದು ಸಮಾಜ ನಿರ್ಣಯ ಅಥವಾ ನಿರ್ಮಾಣ ಮಾಡೋದಕ್ಕೆ ಕೂಡ ಅದು ಪ್ರೇರಣೆ ಆಗಿರುತ್ತೆ. ನಿಮ್ಮೆಲ್ರಿಗೂ ಸಹ ಗೊತ್ತು, ಒಂದು ಒಳ್ಳೆಯದನ್ನು ನಾವು ಕೊಟ್ಟರೆ ಜನ ಅದನ್ನು ವಾಪಸ್ಸು ನಮಗೆ ಒಳ್ಳೆಯದನ್ನೇ ಕೊಡ್ತಾರೆ. ನಾವು ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿದರೆ ನಮಗೆ ವಾಪಸ್ ಬರೋದು ಕೆಟ್ಟ ರೀತಿಯಾದಂತಹ ರಿಪ್ಲೈ ಇರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ವ್ಯಕ್ತಿ ಮತ್ತು ರಾಜ್ಯದ ನಡುವೆ ಇರ್ತಕ್ಕಂತಹ ಸುಮಧುರ ಬಾಂಧವ್ಯಕ್ಕೆ ಸೇತುವಾಗಿದೆ. ಮಾನವ ಹಕ್ಕುಗಳು ಏನಿರುತ್ತಲ್ವ, ವ್ಯಕ್ತಿ ಆಗಿರಬಹುದು, ರಾಜ್ಯ ರಾಜ್ಯಗಳ ನಡುವೆ ಏನಿರುತ್ತೆ ಸುಮಧುರ ಬಾಂಧವ್ಯವನ್ನು ಅದು ಒಂದು ಸೇತುವೆ ಥರ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ. ಮಾನವ ಹಕ್ಕುಗಳು, ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಅಂತಕ್ಕಂಥದ್ದೆಲ್ಲ ಕೂಡ ಇಲ್ಲಿ ಬರುತ್ತೆ. ನೆಕ್ಸ್ಟು ಜಾಗತಿಕ ಜೀವನದ ಜೀವಾಳ ಆಗಿದೆ. ಎಸ್, ಇದು ಕೂಡ ಇಂಪಾರ್ಟೆಂಟು. ಸೊ ಇವು ಎಲ್ಲವನ್ನು ಕೂಡ ನಿಮ್ಗೆ ಮಿನಿಮಮ್ ತ್ರೀ ಆರ್ ಫೋರ್ ಮಾರ್ಕ್ಸಿಗೆ ಕೇಳ್ಬೋದು. ಅಕಸ್ಮಾತ್ ಈ ಫೈವ್ ಪಾಯಿಂಟ್ಸ್ ಅದಾವು, ಸೊ ಫೈವ್ ಪಾಯಿಂಟ್ಸನ್ನು ಕೂಡ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು ಅಥವಾ ವಿವರಿಸಿ ಅಂತಲೂ ಕೊಡ್ಬೋದು. ಮಾನವ ಹಕ್ಕುಗಳ ಮಹತ್ವ ಏನು ಅಂತ ವಿವರಣೆನೂ ಕೇಳ್ಬೋದು. ಅಕಸ್ಮಾತ್ ನಿಮ್ಗೆ ಟೂ ತ್ರೀ ಮಾರ್ಕ್ಸಿಗೆ ಇದನ್ನು ಪಾಯಿಂಟ್ಸ್ಗಳನ್ನು ಬರೀರಿ ಅಂತಲೂ ಕೂಡ ನಿಮ್ಗೆ ಕೇಳಬಹುದು. ಸೊ ಇದನ್ನೇನು ಮಾಡಿರಿ, ಆಲ್ಮೋಸ್ಟ್ ನೀವು ಬರೀಲಿಕ್ಕೆ ಸಾಧ್ಯ ಪ್ರಯತ್ನ ಮಾಡಿರಿ. ಓಕೆನಾ? ಎಕ್ಸಾಮ್ನಲ್ಲಿ ಕೇಳಬಹುದು. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಮಕ್ಕಳ ಹಕ್ಕುಗಳು ಅಂತಕ್ಕಂಥದ್ದು. ಸೊ ಮಕ್ಕಳ ಹಕ್ಕುಗಳು ಅಂತಂದರೆ ಮಾನವ ಹಕ್ಕುಗಳಲ್ಲಿ ಮಕ್ಕಳ ಹಕ್ಕುಗಳಿಗೂ ಕೂಡ ಅವಕಾಶವನ್ನು ಇಲ್ಲಿ ಕಲ್ಪಿಸಲಾಗಿದೆ. ಹೌದು, ಮಕ್ಕಳು ಕೂಡ ಎಲ್ಲರಲ್ಲಿ ಸೊ ಅವರು ಕೂಡ ಕೆಲವೊಂದಷ್ಟು ಅಂಶಗಳನ್ನು ತಿಳ್ಕೊಳ್ಬೇಕಾಗತ್ತೆ, ಅವ್ರಿಗೂ ಕೂಡ ಹಕ್ಕುಗಳನ್ನು ಕಲ್ಪಿಸಿಕೊಡ್ಲಾಗಿರುತ್ತೆ. ಪ್ರತಿಯೊಂದು ಮಗುವು ನೈಸರ್ಗಿಕವಾಗಿ ಕೆಲವು ಸೌಕರ್ಯಗಳನ್ನು ಪಡೆದಿರುತ್ತೆ. ನೈಸರ್ಗಿಕವಾಗಿ, ಆರ್ಟಿಫಿಷಿಯಲ್ ಅಲ್ಲ, ನ್ಯಾಚುರಲ್ ಆಗಿ ಅದು ಕೆಲವೊಂದಷ್ಟು ಸೌಕರ್ಯಗಳನ್ನು ಪಡೆದಿರುತ್ತೆ. ಪ್ರತಿಯೊಬ್ಬ ಮಗು ತನ್ನ ಬಾಲ್ಯ ಜೀವನವನ್ನು ತಂದೆ ತಾಯಿಯೊಂದಿಗೇ ನಡೆಸಬೇಕು ಅಥವಾ ಬೆಳೆದು ಬರಬೇಕು ಅಂತಕ್ಕಂಥದ್ದು ಇದು ನೈಸರ್ಗಿಕ, ಹೌದಲ್ರಿ? ಯಾರ್ದು ಕೂಡ ಇಲ್ಲಿ ಬಲವಂತ ಇರೋದಿಲ್ಲ. ಸೊ ಮಗು ಅಟ್ ಆಟೋಮೆಟಿಕ್ಕಾಗಿ ತಂದೆ ತಾಯಿ ಜೊತೆನೇ ಬೆಳಿಬೇಕು. ಸೊ ದೈಹಿಕ ರಕ್ಷಣೆ ಆಗಿರ್ಬೋದು, ಆಹಾರ ಆಗಿರ್ಬೋದು, ಶಿಕ್ಷಣ, ಆರೋಗ್ಯ ಸೌಲಭ್ಯಗಳನ್ನು ಪಡಿತಕ್ಕಂಥ ಹಕ್ಕನ್ನು ಅದು ಹೊಂದಿರುತ್ತೆ ಅಥವಾ ಪಡೆಯುವ ಹಕ್ಕನ್ನು ಪಡೆದೇ ತೀರುತ್ತೆ ಅಂತಕ್ಕಂಥದ್ದು. ಅಂದರೆ ಮಗು ಹುಟ್ಟಿದಾಗಿನಿಂದ ಹಿಡಿದು ದೈಹಿಕ ರಕ್ಷಣೆ ಅಂತಂದ್ರೆ ತಾಯಿಯಾದವಳು ಅವಳು ಅವನು ಒಂದು ಹಂತಕ್ಕೆ ಬರೋವರೆಗೂ ಏನಾಗ್ತಾಳೆ, ಅವನನ್ನು ಸಾಕಿ ಬೆಳೆಸ್ತಾಳೆ ಅಂತಕ್ಕಂಥದ್ದು. ಸೊ ಅದೇ ರೀತಿ ನೆಕ್ಸ್ಟು ಆಹಾರ ಆಗಿರ್ಬೋದು, ಯಾವ್ಯಾವ ಟೈಮಿಗೆ ಆ ಮಗುವಿಗೆ ಏನೆಲ್ಲ ಆಹಾರ ಬೇಕು ಅನ್ನೋದನ್ನು ತಿಳ್ಕೊಂಡು ಕೊಡ್ತಾಳೆ. ಅನಂತರ ಎಜುಕೇಷನನ್ನು ಕೊಡಿಸ್ತಾಳೆ, ಅವನ ಆರೋಗ್ಯಕ್ಕೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ತಾಳೆ. ಎಲ್ಲ ಏನಾಗಿರುತ್ತೆ, ಮಗು ನೈಸರ್ಗಿಕವಾಗಿ ಪಡಿತಕ್ಕಂತಹ ಹಕ್ಕುಗಳಾಗಿರುತ್ತೆ. ಅದಲ್ಲದೆ ಆ ಹುಟ್ಟಿರ್ತಕ್ಕಂತಹ ಜನಾಂಗ, ಲಿಂಗ, ಬಣ್ಣ, ಧರ್ಮ ಹಾಗೂ ವಿಕಲಚೇತನದ ಆಧಾರದ ಮೇಲೆ ತಾರತಮ್ಯವಿಲ್ಲದ ನಾಗರಿಕ ಹಕ್ಕುಗಳನ್ನು ಮಕ್ಕಳು ಹೊಂದಿರ್ತಾರೆ. ನೋಡ್ರಿ, ಯಾವುದೇ ರೀತಿ ಮಗು ಹುಟ್ಟಿದ್ರೂ ಕೂಡ ಏನಾಗುತ್ತಾ, ಸಮಾಜ ತನ್ನದೇ ಆದಂತಹ ಒಂದು ರೀತಿಯಲ್ಲಿ ಮಕ್ಕಳನ್ನು ಅದೇನು ಮಾಡುತ್ತಾ ಪಾಲನೆ ಪೋಷಣೆ ಮಾಡ್ತಾ ಇರುತ್ತೆ. ಸೊ ಅದರಲ್ಲಿ ಭೇದ ಭಾವ ಇರೋದಿಲ್ಲ. ಭಾರತ ಸಂವಿಧಾನದಲ್ಲಿ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಎಸ್, ಹಾಗಾದರೆ ಮಕ್ಕಳು ಯಾವ ಮಕ್ಕಳು ಹದಿನಾಲ್ಕು ವರ್ಷಕ್ಕಿಂತ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು. ಅಂದರೆ ಮಕ್ಕಳು ಕಂಪಲ್ಸರಿ ಅಂದರೆ ಕಡ್ಡಾಯವಾಗಿ ಹದಿನಾಲ್ಕು ವರ್ಷದವರೆಗೂ ಅದ್ರ ಒಳಗಿನ ಮಕ್ಕಳು ಆಗಿರ್ಬೋದು, ಅಲ್ಲಿ ತನಕ ಕಡ್ಡಾಯವಾಗಿ ಶಿಕ್ಷಣವನ್ನು ಪಡಿಲೇಬೇಕು ಅಂತಕ್ಕಂಥದ್ದು ನಮ್ಮ ಭಾರತದ ಸಂವಿಧಾನದೊಳಗೆ ಲಿಖಿತವಾಗೈತಿ. ಓಕೆ, ಮಕ್ಕಳಿಗೆ ಏನಾಗ್ತದೆ ಅಂತಂದರೆ ಮಕ್ಕಳನ್ನು ಅವರು ಕೂಲಿ ಕೆಲಸಕ್ಕೆ, ಅಂದರೆ ಬಡತನ ಇರ್ತಕ್ಕಂಥವ್ರು ಕೂಲಿ ಕೆಲಸಕ್ಕೆ ಕಳಿಸೋದಾಗಿರಬಹುದು, ಇನ್ನಿತರ ಕೆಲಸಗಳಿಗೆ ಅಥವಾ ಕಾರ್ಖಾನೆಗಳಲ್ಲಿ ಕೆಲಸಕ್ಕೆ ಕಳಿಸ್ತಾರೆ, ಹೊಲ ಮನೆಗಳಲ್ಲಿ ಸಹ ಕೆಲಸಕ್ಕೆ ಕಳಿಸ್ತಾರೆ. ಸೊ ಅದು ಹಾಗಾಗಿ ಮಕ್ಕಳು ಹದಿನಾಲ್ಕು ವರ್ಷದ ಒಳಗಿರ್ತಕ್ಕಂತಹ ಮಕ್ಕಳೆಲ್ಲರೂ ಕೂಡ ಅಲ್ಲಿವರೆಗೂ ಶಿಕ್ಷಣವನ್ನು ಪಡಿಲೇಬೇಕು ಅಂತಕ್ಕಂಥದ್ದು. ಮಕ್ಕಳು ಶಿಕ್ಷಣ ಕಲಿಕೆಯಿಂದ ಹೊರಗುಳಿಬಾರ್ದು, ಉಳಿದು ದುಡಿಮೆಯಲ್ಲಿ ತೊಡಗೋದು ಮಕ್ಕಳ ಹಕ್ಕುಗಳ ಉಲ್ಲಂಘನೆ ಆಗತ್ತೆ. ಸೊ ಇದು ಕೂಡ ನಿಮ್ಗೆ ಗೊತ್ತಿರಬೇಕು. ಬಾಲಕಾರ್ಮಿಕ ಪದ್ಧತಿಯು ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಬಾಲಕಾರ್ಮಿಕ ಅಂತಂದ್ರೆ ಇವಾಗ ತಾನೇ ಹೇಳಿದ್ವಲ್ವ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿ ದುಡಿಮೆಗೆ ಹಚ್ಚಬಾರ್ದು. ಸೊ ಅವರು ಬಾಲಕಾರ್ಮಿಕರಾಗ್ತಾರೆ. ಇಂತಹ ಪದ್ಧತಿ ನಿರ್ಮೂಲನೆ ನಿರ್ಮೂಲನೆ ಆಗಬೇಕು. ಸೊ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗತ್ತೆ ಅಂತಕ್ಕಂಥದ್ದು. ದುಡಿಮೆಯು ಕೂಲಿಯ ಅಥವಾ ಕೂಲಿಯೇತರ ಉದ್ಯೋಗವಾಗಲಿ ಅದು ಬಾಲಕಾರ್ಮಿಕ ಪದ್ಧತಿ ಅನಿಸ್ಕೊಳ್ಳುತ್ತೆ. ಹೌದು, ದುಡಿಮೆ ಅಂತಕ್ಕಂಥದ್ದು ಕೂಲಿ ಆಗಿರಬಹುದು, ಕೂಲಿ ಅಥವಾ ಬೇರೆ ಬಿಟ್ಟು ಬೇರೆ ಮನೆ ಕೆಲಸ ಮಾಡೋದಾಗಿರಲಿ, ಇನ್ನಿತರ ಕೆಲಸಗಳಲ್ಲಿ ಮಾಡೋದ್ರಿಂದ ಅದು ಏನಾಗುತ್ತೆ, ಬಾಲಕಾರ್ಮಿಕ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗಾಗಿ ಬಾಲಕಾರ್ಮಿಕ ಪದ್ಧತಿಯನ್ನು ಮಕ್ಕಳ ಹಕ್ಕುಗಳಿಗೆ ವ್ಯತಿರಿಕ್ತ ಮಾಡಲಾಗಿರುತ್ತೆ. ಆದ್ದರಿಂದಲೇ ಅದನ್ನು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ, ಇದು ಮೇನ್ ರೀ, ಯಾಕಂದ್ರೆ ಇವನ್ ಎವ್ರಿ ಸರಿ ನಿಮಗೆ ಕ್ವಶನ್ ಕೇಳೇ ಕೇಳ್ತಾರೆ, ಏನು ಬಾಲಕಾರ್ಮಿಕರ ನಿಷೇಧ ಕಾಯ್ದೆ ಯಾವಾಗ ಅಂತ ಕೇಳಿದರೆ ಹತ್ತೊಂಬತ್ತು ನೂರ ಎಂಬತ್ತಾರು. ಓಕೆ, ಹತ್ತೊಂಬತ್ತು ನೂರ ಎಂಬತ್ತಾರರಂದು ಬಾಲಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಜಾರಿಗೆಗೊಳಿಸಿರ್ತಾರೆ, ನೆನ್ಪಿಟ್ಕೊಳ್ರಿ. ಈ ಕಾಯ್ದೆಯನ್ನು ಉಲ್ಲಂಘಿಸಿದ ವ್ಯಕ್ತಿಗಳಿಗೆ, ಅಂದರೆ ನಾವು ಏನೇ ಆಗಲಿ ನಾವು ನಮ್ಮ ಮಕ್ಕಳ ಅಂದರೆ ನಮಗೆ ಬಡತನ ಐತಿ, ನಾವು ಕೆಲ್ಸಕ್ಕೆ ಕಳಿಸೇ ಕಳಿಸ್ತೀವಿ, ಈ ರೀತಿಯಾಗಿ ನಾವು ಬಾಲಕಾರ್ಮಿಕ ನಿಷೇಧವನ್ನು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನಿಷೇಧ ಮಾಡಲಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಈ ಕಾಯ್ದೆಯನ್ನು ಉಲ್ಲಂಘಿಸಿದಂತಹ ವ್ಯಕ್ತಿಗಳಿಗೆ ಮೂರು ತಿಂಗಳಿಂದ ಹಿಡಿದು ಒಂದು ವರ್ಷದವರೆಗೆ, ಓಕೆ, ಯಾವಾಗ್ರಿ ಮೂರು ತಿಂಗಳಿಂದ ಹಿಡಿದು ಒಂದು ವರ್ಷದವರೆಗೆ ಜೈಲು ಶಿಕ್ಷೆ ಅಥವಾ ದಂಡ ಎರಡನ್ನೂ ಕೂಡ ವಿಧಿಸಬಹುದು ಅಂತಕ್ಕಂಥದ್ದು. ಅಂದರೆ ಇವಾಗ ಆಗಲೇ ಹೇಳ್ತಾ ಬಂದೆ, ಏನು ಬಾಲ್ ಅಂದರೆ ಬಡವರು ಇರ್ತಾರೆ, ಸೊ ಅವರು ನಮಗೆ ಕೆಲಸ ಮಾಡಿದ್ರೇ ನಮಗೆ ಒಂದು ಹೊತ್ತು ಊಟ ಅಂತಕ್ಕಂಥವ್ರು ಇರ್ತಾರೆ. ಅಂಥವ್ರಿಗೂ ಕೂಡ ಏನಾಗ್ತಾ ಇದೆ, ಒಳ್ಳೇದಾಗಲಿ ಅಂತ ಏನು ಮಾಡ್ತಾ ಇದೆ ಸರ್ಕಾರ, ಅವ್ರಿಗೆ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದೆ. ಸೊ ಹಾಗಾಗಿ ಮಕ್ಕಳನ್ನು ಅವರು ಏನು ಮಾಡ್ತಾ ಇದ್ದಾರೆ, ಶಾಲೆಗೆ ಕಳಿಸ್ಬೇಕು ಅಂತ ಒಂದು ಏನು ಮಾಡ್ತಾ ಇದ್ದಾರೆ, ಸಂವಿಧಾನವನ್ನು ಹೊರಡಿಸಿದ್ದಾರೆ ಅಂತಕ್ಕಂಥದ್ದು. ಎಸ್, ಮಾನವ ಹಕ್ಕುಗಳ ರಕ್ಷಣೆ ಅಂತ ಬರುತ್ತೆ. ಹೀಗೆ ಮಾನವ ಹಕ್ಕುಗಳು ಮತ್ತು ಮಕ್ಕಳ ಹಕ್ಕುಗಳು ಎರಡನ್ನ ನೋಡ್ಕೊಂಡ್ವಿ ಅಲ್ವಾ. ಮಾನವ ಹಕ್ಕುಗಳು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ವಿವರಿಸ್ರಿ ಅಂತಂದ್ರೆ ನಿಮಗೆ ನಮ್ಮ ಹಕ್ಕುಗಳು ಏನೇನೆಲ್ಲ ಇದೆ ಅಂತ ಬರಿತೀರಿ, ಮಾನವ ಮಕ್ಕಳಿಗೋಸ್ಕರ ಇರ್ತಕ್ಕಂಥ ಹಕ್ಕುಗಳನ್ನು ಕೂಡ ಅಲ್ಲಿ ಬರಿತೀರಿ. ಈ ಒಂದು ಉದ್ದೇಶಕ್ಕಾಗಿ ಸ್ಥಳೀಯ ಹಂತದಿಂದ ಹಿಡಿದು ವಿಶ್ವ ಮಟ್ಟದವರೆಗೂ ಕೂಡ ಮಾನವ ಹಕ್ಕುಗಳ ಆಯೋಗಗಳು ಸ್ಥಾಪಿತಗೊಂಡು ಕಾರ್ಯನಿರ್ವಹಿಸುತ್ತಿವೆ. ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ಒನ್ ಜೀರೋ ನೈನ್ ಏಟ್ ಸಹಾಯವಾಣಿ ತೆರೆಯಲಾಗಿದೆ. ಎಸ್, ಇದು ಕೂಡ ಸುಮಾರು ವರ್ಷ ಆಯ್ತು ರೀ ಬಂದು. ನಾವು ಕೂಡ ಒಂದು ಮೇ ಬಿ ಹೈಸ್ಕೂಲಲ್ಲಿ ಇದ್ವಿ ಅಂತ ಅಂದ್ಕೊಳ್ತೀನಿ, ಅವಾಗಿರ್ಬೋದು. So one zero nine eight ಅಂತಕ್ಕಂಥದ್ದು, ಇಲ್ಲ ಅಂದರೆ ಒಂದು ಹಾಂ ಹೈಸ್ಕೂಲ್ ಅಥವಾ ಕಾಲೇಜ್ ಲೆವೆಲ್ ಇರ್ಬೋದು ಮೇ ಬಿ. ಸೊ ಅವಾಗಿಂದನೇ ಇದು ಜಾರಿ ಬಂತು. ಒನ್ ಜೀರೋ ನೈನ್ ಏಟ್ ಅಂತಕ್ಕಂಥದ್ದು ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿರ್ತಕ್ಕಂತಹ ಸಹಾಯವಾಣಿಯಾಗಿರುತ್ತೆ. ಓಕೆ, ಇದನ್ನು ಗಮನದಲ್ಲಿಟ್ಕೊಳ್ರಿ. ಇದಕ್ಕೆ ಪೂರಕವಾಗಿ ಎಲ್ಲ ಜೀವಿಗಳು ಉತ್ತಮವಾದಂತಹ ಜೀವನ ಜೀವನವನ್ನು ನಡೆಸಲು ಓಕೆ ಉತ್ತಮ ಹಾಗೂ ಸುಸ್ಥಿರವಾದ ಪರಿಸರದ ಅಗತ್ಯತೆ ಕೂಡ ಇದ್ದು ಉತ್ತಮವಾದಂತಹ ಆರೋಗ್ಯವನ್ನು ಪಡೆದುಕೊಳ್ಳಿಕ್ಕೆ ಸಹಾಯ ಆಗತ್ತೆ ಅಂತಕ್ಕಂಥದ್ದು, ಹೌದಲ್ವಾ? ವಸತಿಯಾಗಿರಬಹುದು, ಆಹಾರ, ನೀರು ಹಾಗೂ ನೈರ್ಮಲ್ಯಗಳ ಭದ್ರತೆಯ ಜೊತೆ ಜೊತೆಗೆ ಸಮಗ್ರವಾದಂತಹ ಉತ್ತಮ ಪರಿಸರವನ್ನು ಸಂರಕ್ಷಿಸೋದು ಕೂಡ ಮಾನವ ಹಕ್ಕುಗಳ ಒಂದು ಸಂರಕ್ಷಣೆ ಆಗಿರುತ್ತೆ. ತಾವಿರ್ತಕ್ಕಂತಹ ಸುತ್ತಲಿನ ಪರಿಸರ ಆಗಿರಬಹುದು, ತಮ್ಮ ಆರೋಗ್ಯ ಆಗಿರಬಹುದು, ಓಕೆ, ಎಲ್ಲವನ್ನ ಕೂಡ ಏನು ಮಾಡಬೇಕು ಅವರು ನೈರ್ಮಲ್ಯಗಳ ಭದ್ರತೆಯ ಜೊತೆಗೆ ಓಕೆ ಎಲ್ಲವನ್ನ ಅವರು ಸುಸೂತ್ರವಾಗಿ ಇಟ್ಕೊಳ್ಬೇಕು, ಸರಳವಾದಂತಹ ರೀತಿಯಲ್ಲಿ ಇಟ್ಕೊಳ್ಬೇಕು, ಸ್ವಚ್ಛತೆಯಿಂದ ಇಟ್ಕೊಳ್ಬೇಕು. ಆ ರೀತಿ ಪರಿಸರವನ್ನು ಸಂರಕ್ಷಣೆ ಮಾಡೋದು ಕೂಡ ಮಾನವ ಹಕ್ಕುಗಳ ಒಂದು ಸಂರಕ್ಷಣೆಯಲ್ಲಿ ಒಂದು ಅಂಶ ಆಗಿರುತ್ತೆ ಅಂತ ವಿಶ್ವಸಂಸ್ಥೆ ಏನು ಮಾಡುತ್ತೆ, ಎರಡು ಸಾವಿರದ ಹನ್ನೆರಡರ ನಂತರದಲ್ಲಿ ಘೋಷಣೆ ಮಾಡಿರುತ್ತೆ, ಮಾಡಿ ಕೂಡ ಅದನ್ನು ಜಾರಿಗೊಳಿಸಿರೋದನ್ನು ಗಮನಿಸ್ತೀವಿ.
ಇದಾದಲ್ಲಿ ಕೂಡ ಜಗತ್ತಿನ ರಾಷ್ಟ್ರಗಳ ಪ್ರಮುಖ ಜವಾಬ್ದಾರಿ ಮತ್ತು ಅದು ಹೊಣೆಗಾರಿಕೆಯಾಗಿರತ್ತೆ. ಓಕೆನಾ? ಇದೇನಾಗಿರುತ್ತೆ? ಪ್ರತಿಯೊಬ್ಬರ ಜವಾಬ್ದಾರಿ ಹೊಣೆಗಾರಿಕೆಯಾಗಿರತ್ತೆ. ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂಲಭೂತ ಹಕ್ಕುಗಳು. ಸೊ ಮೂಲಭೂತ ಹಕ್ಕುಗಳು ಅಂದರೆ ಏನು, ಮೂಲಭೂತ ಹಕ್ಕುಗಳಲ್ಲಿ ಎಷ್ಟೆಲ್ಲ ವಿಧಗಳು ಬರುತ್ತೆ ಅನ್ನೋದನ್ನು ನಾವು ನೆಕ್ಸ್ಟ್ ಕ್ಲಾಸಲ್ಲಿ ತಿಳ್ಕೊಳ್ಳೋಣಂತೆ. ಓಕೆನಾ? ಇದಷ್ಟು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇದ್ರ ಮೇಲಿರ್ತಕ್ಕಂತಹ ಕ್ವಶನ್ ಆನ್ಸರ್ಗಳನ್ನು ಕೂಡ ಚರ್ಚೆ ಮಾಡ್ತಾ ಹೋಗೋಣ. I hope ಈ ಒಂದು ಕ್ಲಾಸ್ ನಿಮ್ಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಖಂಡಿತ ನಿಮ್ಮ ಫೀಡ್ಬ್ಯಾಕನ್ನು ತಿಳಿಸಿ ಅಂತ ಹೇಳ್ತಾ thank you so much for everyone. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. Thank you so much. Bye ಎಲ್ಲರಿಗೂ.